ಕಾಡು. ಆ ಕಾಡಲ್ಲಿ ಒಂದು ಮರ ಇರುತ್ತೆ. ಆ ಮರದ ಮೇಲೆ ಒಬ್ರು ಯಾರೋ ಕೂತ್ಕೊಂಡು ಮರ ಕಟ್ಟಿಗೆ ಕಡಿಯೋದಕ್ಕೆ ಅಂತ ಬಂದಿರ್ತಾರೆ. ಕಟ್ಟಿಗೆ ಕಡಿತಾ ಕೂತಿರ್ತಾರೆ. ಕೆಳಗಡೆ ಒಂದು ಆಶ್ಚರ್ಯ ನಡೀತಾ ಇರುತ್ತೆ. ಆ ಮರದ ಕೆಳಗಡೆ ಒಂದು ಆಶ್ಚರ್ಯ ಅಂತಕ್ಕಂಥದ್ದು ನಡೀತಾ ಇರುತ್ತೆ. ಆ ಆಶ್ಚರ್ಯ ಏನು ಅಂತಂದ್ರೆ, ಯಾರೋ ಒಬ್ಬ ತಾಂತ್ರಿಕ, ತಾಂತ್ರಿಕ ಅಂದ್ರೆ ಗೊತ್ತಲ್ವ, ತಂತ್ರವಿದ್ಯೆ ಮಾಡ್ತಕ್ಕಂಥವನು, ಕಾಳಿನ ಆರಾಧನೆ ಮಾಡ್ತಕ್ಕಂಥವನು, ಎಲ್ಲಿಂದಾನೋ ಒಂದು ಶವಾನ ಎಳ್ಕೊಂಡು ಬರ್ತಾ ಇದ್ದಾನೆ. ಅಂದ್ರೆ ಡೆಡ್ ಬಾಡಿ ಶವಾನ ಎಳ್ಕೊಂಡು ಬರ್ತಾ ಇದ್ದಾನೆ. ಆ ಶವಾನ ಎಳ್ಕೊಂಡು ಬರ್ತಾನೆ. ಅದಕ್ಕೆ ಮಾಡ್ಬೇಕಾಗಿರ್ತಕ್ಕಂಥ ಸಂಸ್ಕಾರಗಳನ್ನೆಲ್ಲ ಮಾಡ್ತಾನೆ. ಅರಿಶಿನ ಕುಂಕುಮ ಎಲ್ಲ ಹಾಕ್ತಾನೆ. ಅದ್ರ ಮೇಲೆ ಒಂದು ಬಾಳೆಲೆಯನ್ನ ಹರಡ್ತಾನೆ. ಏನಕ್ಕೆ ಅಂದ್ರೆ ಅದು ಶವಾಸನ ಅಂತ. ಸಾಧನೆ, ತಂತ್ರ ಸಾಧನೆ ಮಾಡೋದಕ್ಕೆ ಒಂದು ಶವಾಸನ ಅಂತ. ಎದುರುಗ ಒಂದು ಕಾಳಿ ವಿಗ್ರಹ ಇದೆ. ಆ ಕಾಳಿ ವಿಗ್ರಹಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಅಲಂಕಾರಗಳನ್ನ ಮಾಡ್ತಾನೆ. ಬೇಕಾಗಿರ್ತಕ್ಕಂಥ ಪುಷ್ಪಗಳು, ಧೂಪ, ದೀಪ, ನೈವೇದ್ಯ ಎಲ್ಲ ಅದಕ್ಕೆ ಹವಣಿಸ್ಕೊಂತಾನೆ. ಎಲ್ಲ ರೆಡಿ ಮಾಡ್ಕೊಂತಾನೆ. ನೈವೇದ್ಯಕ್ಕೆಲ್ಲ ಏನ್ ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಂತಾನೆ. ಇನ್ನೇನ್ ಕಾಳಿನ ಆರಾಧನೆ ಮಾಡ್ಬೇಕು. ಆ ಒಂದು ಶವದ ಆ ಏನು ಆಸನದ ಮೇಲೆ, ಶವಾಸನ, ಆ ಶವಾಸನದ ಮೇಲೆ ಕೂತ್ಕೊಂಡು ಆ ತಂತ್ರವಿದ್ಯೆಯನ್ನು ಪ್ರಾರಂಭ ಮಾಡ್ಬೇಕು. ಅಷ್ಟೊತ್ತಿಗೆ ಇವ್ನು ನೋಡ್ತಾ ಇರ್ತಾನೆ, ಮರದ ಮೇಲಿಂದ ನೋಡ್ತಾ ಇರ್ತಾನೆ, ಏನು ಈತ ಯಾರೋ ತಂತ್ರವಿದ್ಯೆ ಮಾಡ್ತಾ ಇದ್ದಾನೆ, ಏನೇನೋ ಮಾಡ್ತಾ ಇದ್ದಾನೆ, ವಿಚಿತ್ರವಾಗಿದೆಯಲ್ಲ ಅಂತ ಹೇಳ್ಬಿಟ್ಟು. ಇದ್ದಕ್ಕಿದ್ದಾಗ ಎಲ್ಲಿಂದ ಒಂದು ಹುಲಿಯ ಗರ್ಜನೆ ಕೇಳಿಸುತ್ತೆ. ದೊಡ್ಡದೊಂದು ಹುಲಿ ಬಂದ್ಬಿಟ್ಟು ಆ ತಂತ್ರವಿದ್ಯೆಯನ್ನ ಮಾಡ್ತಾ ಇರ್ತಕ್ಕಂಥವನನ್ನು ಎಳ್ಕೊಂಡು ಹೊರಟೋಗ್ಬಿಡುತ್ತೆ. ಅಡವಿ ಒಳಗಡೆ ಎಳ್ಕೊಂಡು ಹೊರಟೋಗುತ್ತೆ. ಅಲ್ಲಿಗೆ ಪಾಪ ತಂತ್ರವಿದ್ಯೆ ಮಾಡ್ತಾ ಇರ್ತಕ್ಕಂಥವನು ತೀರ್ಕೊಂಡ್ಬಿಡ್ತಾನೆ ಹುಲಿ ಬಾಯಿ.